ವೃಷಭನೇರಿದ ವಿಷಧರನಾರೆ ಪೇಳಮ್ಮಯ್ಯ, ವೃಷಭನೇರಿದ ವಿಷಧರನ್ಯಾರೇ ಪೇಳಮ್ಮಯ್ಯ. ಹಸುಳೆ ಪಾರ್ವತಿಯ ತಪಸ್ಸಿಗೆ ಮೆಚ್ಚಿದ ಜಟಾ ಕುಂಡಲಧಾರಿ ಕಾಣಮ್ಮ, ಹಸುಳೆ ಪಾರ್ವತಿಯ ತಪಸ್ಸಿಗೆ ಮೆಚ್ಚಿದ ಜಟಾ ಕುಂಡಲಧಾರಿ ಕಾಣಮ್ಮ, ವೃಷಭನೇರಿದ ವಿಷಧರನ್ಯಾರೇ ಪೇಳಮ್ಮಯ್ಯ. ಕೈಲಾಸಗಿರಿಯ ದೊರೆಯುವನಮ್ಮ ಅದು ಅಲ್ಲದೆ ಕೇಳೇ, ಬೈಲು ಸ್ಮಶಾನದಿ ಮನೆಯುವಗಮ್ಮ ಸಂಕರ್ಷಣನೆಂದು. ಕೇಳೆ ಮಹಿಯಳು ಜನ ಪೊಗಳುವರಮ್ಮ ಇದು ನೈಜವಮ್ಮ, ನಾಲಿಗೆ ಸಾಸಿರ ಫಣಿಭೂಷಣ ನಮ್ಮ ರಮೆಯ ರಸನಿಗೆ ಮೊಮ್ಮಗನಮ್ಮ, ನಾಲಿಗೆ ಸಾಸಿರ ಫಣಿಭೂಷಣ ನಮ್ಮ ರಮೆಯ ರಸಗೆ ಇವ ಮೊಮ್ಮಗನಮ್ಮ, ವೃಷಭನೇರಿದ ವಿಷಧರನ್ಯಾರೇ ಪೇಳಮ್ಮಯ್ಯ. ಬಾಲೆ ದಕ್ಷಾಯಿಣಿ ಪತಿಯವನಮ್ಮ ಮಾವನ ಯಾಗದಲ್ಲಿ, ಬಾಳ ಕೃತ್ಯಗಳನ್ನು ನಡೆಸಿದ ನಮ್ಮ ಸಾಗರದಲ್ಲಿ ಹುಟ್ಟಿದ. ಕಾಳಕೂಟವ ಭಕ್ಷಿಸಿದ ನಮ್ಮ ರಾಮನ ದಯವಮ್ಮ, ಕಾಳಕೂಟವ ಭಕ್ಷಿಸಿದ ನಮ್ಮ ರಾಮನ ದಯವಮ್ಮ. ಮೇಲೆ ಉಳಿಯಲು ಶೇಷಗರುಳವು ನೀಲಕಂಠನೆಂದೆನಿಸಿದ ನಮ್ಮ, ನೀಲಕಂಠನೆಂದೆನಿಸಿದ ನಮ್ಮ, ವೃಷಭನೇರಿದ ವಿಷಧರನ್ಯಾರೇ ಪೇಳಮ್ಮಯ್ಯ, ಪೇಳಮ್ಮಯ್ಯ. ಹರನೊಂದಿಗೆ ವೈಕುಂಠಕ್ಕೆ ಬರಲು ತಾತಗೆ ವಂದಿಸುತ್ತ, ತರಣಿ ರೂಪವ ನೋಡಬೇಕೆನ್ನಲು ಹರಿತಾನ ಸುನಗುತ್ತ, ತರುಣಿ ರೂಪವ ನೋಡೇನೆನ್ನಲು ಹರಿತಾನ ಸುನಗುತ್ತ, ಕರೆದು ಸೈರಿಸಲಾರೆ ನೀ ಎನ್ನಲು ಹಠದೇ ಕುಳ್ಳಿರಲು, ಕರುಣಿಗಳ ರಸನು ಹರನ ಮೊಗದ ನೋಡಿ ಕರುಣೋದಯಕ್ಕೆ ಬಾರೆಂದು ಕಳುಹಿದ, ಅರುಣೋದಯಕ್ಕೆ ಬಾರೆಂದು ಕಳುಹಿದ, ವೃಷಭನೇರಿದ ವಿಷಧರನ್ಯಾರೇ ಪೇಳಮ್ಮಯ್ಯ, ಅರುಣೋದಯಕ್ಕೆ ಗಂಗಾಧರ ಬರಲು ಹದಿನಾರು ವರುಷದ ತರುಣಿ ನೃಪದಿ ಹರಿವನದೊಳಗಿರಲು ಚರಣನ ಕಾಗ್ರದಿ ಧರಣಿ ಬರೆಯುತ್ತಾ ನಿಂತಿರಲು ಸೆರಗ ಪಿಡಿಯ ಬರಲು, ಧರಣಿ ಬರೆಯುತ್ತಾ ನಿಂತಿರಲು ಸೆರಗು ಪಿಡಿಯ ಬರಲು, ಕರದಿ ಶಂಕಗದೆ ಚಕ್ರವ ತೋರಲು ಹರನು ನಾಚಿತಲೆ ತಗ್ಗಿಸಿ ನಿಂತ, ಹರನು ನಾಚಿತಲೆ ತಗ್ಗಿಸಿ ನಿಂತ ವೃಷಭನೇರಿದ ವಿಷಧರನ್ಯಾರೇ ಪೇಳಮ್ಮಯ್ಯ. ಮಂಗಳಾಂಗನೆ ಮಾರಜನಕ ನಾ ಮಾಡಿದ ತಪ್ಪ ಹಿಂಗದೆ ಕ್ಷಮಿಸೋ ಯದುಕುಲ ತಿಲಕ ವಕ್ಷದಲ್ಲೊಪ್ಪುವ. ನಿನ್ನಂಗನೆ ಅರಿಯಳೊ ನಖ ಮಹಿಮಾಂಕ ಹೀಗೇನು ತಲಿತವಕ, ನಿನ್ನಂಗನೆ ಅರಿಯಳೊ ನಖ ಮಹಿಮಾಂಕ ಹೀಗೇನು ತಲಿತವಕ. ರಂಗವಿಠಲನ ಪದಂಗಳ ಕಿಡಿದು ಸಾಷ್ಟಾಂಗವೆರಗಿ ಕೈಲಾಸಕ್ಕೆ ನಡೆದ, ರಂಗವಿಠಲನ ಪದಂಗಳ ಹಿಡಿದು ಸಾಷ್ಟಾಂಗವೆರಗಿ ಕೈಲಾಸಕ್ಕೆ ನಡೆದ. ವೃಷಭನೇರಿದ ವಿಷಧರನಾರೆ ಪೇಳಮ್ಮಯ್ಯ, ವೃಷಭನೇರಿದ ವಿಷಧರನಾರೆ ಪೇಳಮ್ಮಯ್ಯ. ಹಸುಳೆ ಪಾರ್ವತಿಯ ತಪಸ್ಸಿಗೆ ಮೆಚ್ಚಿದ ಜಟಾಕುಂಡಲಧಾರಿ ಕಾಣಮ್ಮ, ಹಸುಳೆ ಪಾರ್ವತಿಯ ತಪಸ್ಸಿಗೆ ಮೆಚ್ಚಿದ ಜಟಾಕುಂಡಲಧಾರಿ ಕಾಣಮ್ಮ. ವೃಷಭನೇರಿದ ವಿಷಧರನ್ಯಾರೇ ಪೇಳಮ್ಮಯ್ಯ, ಪೇಳಮ್ಮಯ್ಯ.